ಇಲ್ಲಿಂದ ನಾವು ಮಾತಂಗ ಬೆಟ್ಟ ಹತ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ಸಿನ್ನೂರು ಹುಡುಗರ ಜೊತೆಗೆ. ನೋಡಿ, ಇಲ್ಲಿಂದ ಸ್ಟೆಪ್ಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟೆಪ್ಸ್ ಈಜಿ ಸ್ಟೆಪ್ಸ್ ಅಲ್ಲ, ದೊಡ್ಡ ಕಡಿದ ಸ್ಟೆಪ್ಗಳು. ನೋಡಿ, ಈ ತರ ಈ ರೂಟಲ್ಲಿ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ ಗುಂಡಿನ ಮೇಲೆ.
ಇಲ್ಲೊಂದು ದಾರಿ ಮೊದಲು ಮೊದಲು ಇಲ್ಲೊಂದು ದಾರಿ.
ನೋಡಿ, ಈ ತರ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ.
ಅಲ್ಲಿ ಮ್ಯಾಗ ವೀರಭದ್ರ ಗುಡಿ ಅದ, ಅಲ್ಲಿ ವೀರಭದ್ರ ಗುಡಿ ಮೇಲೆ.
ನೋಡಿ, ಈ ತರ ನೋಡಿ ಗುಂಡುಗಳು ಯಾವ ರೀತಿ ಇದಾವೆ ಅಲ್ಲಿ. ಇದ್ರ ಮೇಲೆ ಈ ತರ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಹುಷಾರಾಗಿ ಹತ್ಬೇಕು. ಮೇಲೆ ಸ್ವಲ್ಪ ತುಂಬಾ ಡೇಂಜರ್ ಇದೆ, ಗವಿಗಳಿದೆ, ಪ್ರಾಣಿಗಳಿದೆ. ಹುಷಾರಾಗಿ ಟ್ರೆಕ್ ಮಾಡ್ಬೇಕು. ಇನ್ನೊಂದು ಸೂಚನೆ, ಮಾತಂಗ ಬೆಟ್ಟ ಹತ್ತೋಕಿನ ಮುಂಚೆ ಯಾರು ಬ್ಯಾಗ್ಗಳು ಜೊತೆ ತಗೊಂಡು ಹೋಗ್ಬೇಡ್ರಿ. ನೀವು ಟ್ರಾವೆಲ್ ಬ್ಯಾಗ್ಗಳು ಯಾವುದೇ ಬ್ಯಾಗ್ ಹಾಕೊಂಡು ಹೋಗ್ಬೇಡಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಕೋತಿಗಳು ಮೈ ಮೇಲೆ ಬರ್ತವೆ. ಬ್ಯಾಗ್ ಕಂಡ್ರೆ ಕೋತಿಗಳು ಬಿಡಲ್ಲ ನಮ್ಮನ್ನ. ಹಾಗಾಗಿ
ಈ ಕಡೆ ಹೆಂಗೋ ಹೆಂಗ್ ಪಾಪ ನೀನು ಡೇಂಜರ್ ಶಂಭು ಶಿವ ಶಂಭು.
ನೋಡಿ, ಈ ಪಟ್ಟಿ ಮುಖ ತುಂಬಾ ಡೇಂಜರ್. ಎಡಗಡೆ ಹೋದ್ರೆ ಸ್ವಲ್ಪ ಕೆಳಗೆ ಸೀದಾ.
हाँ, बहुत इसके डेंजर है, बहुत डेंजर भाई, बहुत डेंजर है।
ನೋಡಿ, ಈ ತರ ಡೇಂಜರ್ ಇದೆ, ನಿಧಾನಕ್ಕೆ ಹೋಗ್ಬೇಕು ಟ್ರೆಕ್ ಮಾಡ್ಕೊಂಡು.
लेकिन ऊपर जाने के बाद पूरा मन खुश होता है। ಏ, ಆ ಕಡೆ ಹೋಗ ತಮ್ಮ, ತಮ್ಮ ರಿಸ್ಕ್, ನೀವು ಹೋಗ್ಬೇಡ ಆ ಕಡೆ. ಹಾಂ, ನಾವು ಸುತ್ತ ಬಾಳೆ ತೋಟ. ಹಾಂ
ಇಲ್ಲಿ ನೋಡ್ರಿ, ಮಾತಂಗ ಬೆಟ್ಟದ ನೆರಳು ಯಾವ ತರ ಕಾಣ್ತಾ ಇದೆ ಅಚ್ಯುತರಾಯ ದೇವಸ್ಥಾನ ಹತ್ರ.
ತಮ್ಮ, ಹಂಗೆ ಹೋಗ್ಬೇಡಪ್ಪ ಅಂತ ಹೋಗ, ಹೋಗ್ಬಿಡು ಫಸ್ಟು.
ಈ ಬೆಟ್ಟದ ಪೂರ್ತಿ ನೆರಳದು. ನೋಡಿ, ತುಂಗಭದ್ರಾ ನದಿ, ಮಾತಂಗ ಬೆಟ್ಟ ಗವಿ ಇದೆ, ಹುಷಾರಾಗಿ ಬರ್ಬೇಕು.
ಶೂಸ್ ಬೆಟ್ರ ರೀ. ವೀರಭದ್ರೇಶ್ವರ ಟೆಂಪಲ್ ಇದೆ ಇಲ್ಲಿ, ಅಲ್ಲಿ ಬಿಡ್ಬೇಕು.
ಮೇಲೆ ಇಲ್ಲಿ ವೀರಭದ್ರದೇವರ ದೇವಸ್ಥಾನ ಇದೆ. ಚಪ್ಪಲ್ ಬಿಟ್ಟು ಹೋಗ್ರಂತ ಬೋರ್ಡ್ ಹಾಕಿದ್ದಾರೆ. ಆದ್ರೆ ನಾವು ಅದೇ ತರ ಸುಮಾರು ಜನ ಈ ಬೋರ್ಡ್ ಹಾಕಿದ್ರು ಕೂಡ ಚಪ್ಪಲಿ ಹಾಕೊಂಡು ಮೇಲೆ ಹೋಗ್ತಾ ಇದಾರೆ. ಮಾತಂಗ ವೀರಭದ್ರೇಶ್ವರ ದೇವಸ್ಥಾನದ ಹೊರಟಿದ್ದೀನಿ ನೋಡ್ಲಿಕ್ಕೆ. ನೋಡಿ, ದೇವಸ್ಥಾನ ಗೋಪುರ.
Wow, super.
ಫಸ್ಟ್ ನಾವು ವೀರಭದ್ರ ದರ್ಶನ ಮಾಡ್ತಾ ಇದೀವಿ.
ಎಷ್ಟು ಜಲ್ದಿ ಇಳ್ಬೇಕು ಸಾಮಾರ, ಎಷ್ಟು ಜಲ್ದಿ ಇದೆ, ಎಷ್ಟು ಒಂದು ಅರ್ಧ ಗಂಟೆ ಇಳಿದು ಬಿಡ್ಬೋದಲ್ಲ ಸೇಫ್ಟಿಗೆ.
ಮಾತಂಗ ಪರ್ವತ ಮೇಲೆ ಇರ್ತಕ್ಕಂಥ ವೀರಭದ್ರ ದೇವರು.
ಇರ್ಬೋದು, ಸನ್ಸೆಟ್ ಆಗೋವರೆಗೆ ಇರ್ಬೋದು.
ಮತ್ತೆ ಈ ದೇವಸ್ಥಾನ ಒಳಗಡೆ ಮೇಲ್ಛಾವಣಿ ಹತ್ಲಿಕ್ಕೆ ಮೆಟ್ಲುಗಳಿವೆ. ಈ ಮೆಟ್ಲುಗಳ ಮುಖಾಂತರ ನಾವು ಮೇಲ್ಛಾವಣಿ ಹತ್ಬೋದು. ಸೊ ಇಲ್ಲಿಂದ ನೀವು ನೋಡಿದ್ರೆ ಪೂರ್ತಿ ಹಂಪಿ ನಿಮ್ಗೆ ಕಾಣಸಿಗುತ್ತೆ. ಸನ್ಸೆಟ್ ನೋಡ್ಲಿಕ್ಕೆ ಆದ್ರೆ ಸುಮಾರು ಜನ ಬಂದಿದ್ದಾರೆ ಆಲ್ರೆಡಿ ಇಲ್ಲಿಗೆ. ನೋಡಿ, ಪೂರ್ತಿ ಹಂಪಿ ನಿಮ್ಗೆ ಇಲ್ಲಿ ಸಿಗುತ್ತೆ ನೋಡ್ಲಿಕ್ಕೆ. ಸನ್ಸೆಟ್ ಪ್ರಾರಂಭ ಆಗಿದೆ. ಸುತ್ತಲೂ view point
Yeah, उसने खुद ही like he only confessed that it's nothing is true because he has a brother also. And then, yeah, that's why they have not shown his brother in the movie.
ಸಖತ್ ವ್ಯೂ ಇದೆ.
Oh, the brother.
Actually morning ಏನು ಸೂರ್ಯೋದಯ ಇದಕ್ಕಿಂತ ಸಖತ್ತಾಗಿರುತ್ತೆ.
Dhoni is not Dhoni. 2 years, yeah.
ಸುಮಾರು ಜನ ಬೆಳಗ್ಗೆನೆ ಬಂದ್ಬಿಡ್ತಾರೆ 5 ಗಂಟೆಗೆ ಸೂರ್ಯೋದಯ ನೋಡ್ಲಿಕ್ಕೆ. ಅಚ್ಯುತರ ದೇವಸ್ಥಾನ.
ಇಲ್ಲಿಂದ ನೀವು ಆಂಜನೇಯ ಬೆಟ್ಟ ನೋಡ್ಬೋದು. ಆಂಜನೇಯ ಬೆಟ್ಟ, ಪುರಂದರದಾಸ ಬೆಟ್ಟ, ವಿಜಯ ವಿಠಲ ಟೆಂಪಲ್.
ನೀವು ನೋಡ್ಬೋದು ಸೂರ್ಯಾಸ್ತ ಯಾವ ರೀತಿ ಕಾಣ್ತಾ ಇದೆ ಮೇಲಿಂದ. ಮೂರು ಕಡೆ ನೀವು ಸೂರ್ಯಾಸ್ತ ನೋಡ್ಬೋದು. ಒಂದು ಅಂಜನಾದ್ರಿ ಬೆಟ್ಟ, ಒಂದು ಮಾತಂಗ ಪರ್ವತ, ಒಂದು ಮಾಲ್ಯವಂತ ಪರ್ವತ. ಈ ಮೂರು ಸ್ಥಳದಲ್ಲಿ ನೀವು ಸೂರ್ಯಾಸ್ತ ನೋಡ್ಬೋದು. ನೋಡಿ ಸನ್ಸೆಟ್ ಯಾವ ರೀತಿ ಕಾಣ್ತಾ ಇದೆ. ಬೆಟ್ಟಗಳು. ನೋಡಿ ಮುಖ ಮಂಟಪಗಳು. ಈ ಮಂಟಪದ ಮುಖಾಂತರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸೂರ್ಯಾಸ್ತ. ಸುಮಾರು ಜನ ಬಂದಿದ್ದಾರೆ ಸೂರ್ಯಾಸ್ತ ನೋಡ್ಲಿಕ್ಕೆ. ಈ ಮಾತಂಗ ಪರ್ವತ ಹತ್ಲಿಕ್ಕೆ ಮೂರ್ ಕಡೆಯಿಂದ ರಸ್ತೆ ಇದೆ. ಇದು ಒಂದು ಕಡೆ ರಸ್ತೆ, ನಾವು ಬಂದಿರೋ ರಸ್ತೆ ಬೇರೆ, ಇದು ಬೇರೆ.
ಇಲ್ಲಿ ಒಂದು ದಾರಿ ಐತಿ ಇಲ್ಲಿ ಆ್ಯಕ್ಚುಲಿ ಇಳಿಯಕ.
ಕೆಳಗೆ.
ನೀವು ಯಾವ ಕಡೆಯಿಂದ ಹೋಗಿರ್ತೋ ಅದೇ ಕಡೆಯಿಂದ ಬರ್ಬೇಕು ನೀವು. ದಿಕ್ಕು ತಪ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೂರ್ಯಾಸ್ತ.
ಸೂರ್ಯ ಮುಳುಗ್ತಾ ಇದ್ದಾನೆ. ಮಂಟಪದ ಮುಖಾಂತರ ಒಳ್ಳೆ ವ್ಯೂ ಇಲ್ಲಿ. ಸೂರ್ಯಾಸ್ತ ಆಗ್ತಾ ಇದೆ. ಮತ್ತೆ ಈ ದೇವಸ್ಥಾನ ಕೆಳಗಡೆ ಬರ್ತಾ ಇದ್ದೀವಿ ಈಗ. ವಾಹ್, ಬ್ಯೂಟಿಫುಲ್.
ಹ್ಞೂ, ಏ ಬೇಡ, ಸಾಕ, ಬೇಡ.
ಈಗ ಪೂರ್ತಿ ಸೂರ್ಯಾಸ್ತ ಆಗ್ತದೆ. ಬರ್ಬೇಕಾರ ಎಲ್ರು ಒಂದು ನೀರಿನ ಬಾಟಲ್ ಜೊತೆ ಬರ್ರಿ, ಯಾವುದೇ ಬ್ಯಾಗ್ ಹಾಕೊಂಡು ಬರ್ಬೇಡ್ರಿ.
ಹುಷಾತಮ್ಮ.
ನೋಡಿ, ಸ್ವಲ್ಪ ಸ್ಲಿಪ್ ಆದ್ರೆ ಕೆಳಗ ಮುಗಿದ ಕತೆ. ನೋಡಿ ಗವಿಗಳು ಯಾವ ರೀತಿ ಇದೆ ಒಳಗಡೆ. ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದಾರೆ ಆ ಮಾರ್ಕ್ಗಳ ಮುಖಾಂತರ ಬರ್ಬೇಕು. ಸ್ವಲ್ಪ ಆಚೆ ಈಚೆ ಆದ್ರೂ ಕೆಳಗಡೆ ನಿಲ್ಸಿದ.
ಇಲ್ಲಪ್ಪಿ, ಆಯ್ತಾ? ಇಲ್ಲ ಇಲ್ಲ, ಬರ್ರಿ ಬರ್ರಿ.
ಇಲ್ಲಿಂದನೂ ಕೂಡ ನೀವು ಸೂರ್ಯಾಸ್ತ ನೋಡ್ಬೋದು. ಬಟ್ ನಾವು ಸ್ವಲ್ಪ ಮೇಲೆ ಹೋಗಿದ್ವಿ ಸ್ವಲ್ಪ.
ಹಾಂ.
ಬೆಟ್ಟದ ಮೇಲೆ ಮ್ಯೂಸಿಕ್ ನಡೀತಾ ಐತೆ, ಹಾಡಾಡ್ತಾ ಇದಾರೆ ತುಂಬಾ ಜನ. ಕೋತಿಗಳು ಸಾಕಷ್ಟು ಕಾಟ ಕೊಡ್ತಾವು, ಹುಷಾರು.
नहीं, वो बहुत बड़ा हिल चढ़ा।